Very good morning childrens, welcome back to mathematics class. ಒಂಬತ್ತನೇ ತರಗತಿಯ ಮೊದಲನೇ ಅಧ್ಯಾಯ. ಸೊ ಸಂಖ್ಯಾ ಪದ್ಧತಿಯಲ್ಲಿ ಭಾಗಲಬ್ಧ ಸಂಖ್ಯೆಗಳನ್ನು ದಶಮಾಂಶ ರೂಪದಲ್ಲಿ ವಿಸ್ತರಣೆ ಹೆಂಗೆ ಮಾಡೋದು ಅಂತೇಳಿ ಉದಾಹರಣೆ ಲೆಕ್ಕಗಳು ನೋಡ್ತಾ ಇದ್ವಿ. ನೆಕ್ಸ್ಟ್ ಉದಾಹರಣೆ ಒಂಬತ್ತು, ಝೀರೋ ಪಾಯಿಂಟ್ ಸೊನ್ನೆ ಬಿಂದು ಎರಡು ಮೂರು ಐದು ಮೂರು ಐದು ಮೂರು ಐದು is equal to zero point ಎರಡು ಮೂರು ಐದು ಬಾರ್. ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ, ಅಂದರೆ P comma Q belongs to Z, Z ಅನ್ನು ಒಳಗೊಂಡಿದೆ. Q is not equal to zero, Q ಸೊನ್ನೆಗೆ ಸಮನಾಗಿರಬಾರ್ದು. ವ್ಯಕ್ತಪಡಿಸ್ ಅಂದರೆ ಈ ರೂಪದಲ್ಲಿ ವ್ಯಕ್ತಪಡಿಸಬಹುದು ಎಂದು ತೋರಿಸಿ ಅಂತ ಹೇಳಿದ್ದಾರೆ. ಓಕೆ, ಸೊ ಹಾಗಾದ್ರೆ ಇದು ನಮಗೆ ಏನಾಗಿದೆ ಇಲ್ಲಿ, ಇದು ಗೊತ್ತಿಲ್ಲ. ಸೊ ಹಾಗಾಗಿ ಇದನ್ನ ಎಕ್ಸ್ ಅಂತ ತಗೋಬೇಕು. X is equal to zero point two three five three five three five ಅಂತ ಹೇಳಿ ತಗೋಣ. ಓಕೆ ಓಕೆ ಪರಿಹಾರ X is equal to zero point two three five ಅಂತ ಹೇಳಿ ತಗೊಳ್ಳೋಣ. ಓಕೆ, ಸೊ ಈಗ ಇಲ್ಲಿ ನಾವು ಫಸ್ಟಿನ ಲೆಕ್ಕದಲ್ಲಿ ಏನಂತ ನೋಡಿದ್ವಪ್ಪ ಅಂತಂದರೆ, ಓಕೆ, ಲೆಕ್ಕದಲ್ಲಿ ಏನು ಕೊಟ್ಟಿದ್ದಾರೆ, zero point two three five three five ಅಂತ ಇದೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಇಲ್ಲಿ ಎರಡು ರಿಪೀಟ್ ಆಗಿಲ್ಲ, ಅಂದರೆ ಎರಡು ಪುನರಾವರ್ತನೆ ಆಗಿಲ್ಲ. ನಮಗೆ ಪುನರಾವರ್ತನೆ ಆಗಿರೋದು ಯಾವುದು? ಮೂರು ಐದು ಮಾತ್ರ ಪುನರಾವರ್ತನೆ ಆಗಿದೆ. ಅರ್ಥ ಆಗೈತಾ? ಹಾಗಾದ್ರೆ ಎಷ್ಟು ಸಂಖ್ಯೆಗಳು ಪುನರಾವರ್ತನೆ ಆಗಿದವು? ಎರಡು ಆಗಿಲ್ಲ. ನಾವು ಎರಡನ್ನ ಕನ್ಸಿಡರ್ ಮಾಡಕ್ ಬರಂಗಿಲ್ಲ, ಯಾಕಂದ್ರೆ ಪುನರಾವರ್ತನೆ ಆಗಿಲ್ಲ. ಹಾಗಾದ್ರೆ ಪುನರಾವರ್ತನೆ ಆಗಿರೋ ಸಂಖ್ಯೆಗಳೆಷ್ಟು? ಮೂರು ಐದು. ಅಂದರೆ ಎರಡೇ ಸಂಖ್ಯೆಗಳು ಪುನರಾವರ್ತನೆ ಆಗಿರೋದ್ರಿಂದ ನಾವು ಎಷ್ಟು ಅಂಕಿಯಿಂದ ಮಲ್ಟಿಪ್ಲಿಕೇಶನ್ ಮಾಡ್ಕೋ ಗುಣಾಕಾರ ಮಾಡಬೇಕು? ನೂರರಿಂದ. ನೂರರಿಂದ ಎಕ್ಸ್ ಅನ್ನ ಗುಣಾಕಾರ ಮಾಡ್ಕೋಬೇಕು. ಅರ್ಥ ಆಯ್ತಲ್ಲ? ಯಾಕೆ ಇಲ್ಲಿ ನೂರರಿಂದ ಮಾಡ್ತಿದ್ವಿ, ಮೂರರಿಂದ ಯಾಕೆ ಮಾಡ್ತಿಲ್ಲ? ನೋಡ್ರಿ, ಇಲ್ಲಿ ಗೆರೆ ಕೂಡ ಏನಾಗಿದ್ದಾರೆ, ಮೂರು ಮತ್ತು ಐದರ ಮೇಲೆ ಅಷ್ಟೇ ಗೆರೆ ಹಾಕಿದ್ದಾರೆ, ಎರಡರ ಮೇಲೆ ಹಾಕಿಲ್ಲ, ಯಾಕಂದ್ರೆ ಎರಡು ಪುನರಾವರ್ತನೆ ಆಗಿಲ್ಲ. ಸೊ ಹಾಗಾಗಿ ನಾವೇನು ಬರ್ಕೋಬೇಕಿಲ್ಲಿ, ಇಲ್ಲಿ ಎರಡು ಅಂಕಿಗಳು ಮಾತ್ರ ಪುನರಾವರ್ತನೆ ಆಗಿರೋದ್ರಿಂದ, ಅದು ಯಾವುದೋ ಮೂರು ಐದು ಅನ್ನೋ ಗುಂಪು ಮಾತ್ರ ಪುನರಾವರ್ತನೆ ಆಗಿರೋದ್ರಿಂದ ನಾವು ಎಷ್ಟರಿಂದ ಗುಣಾಕಾರ ಮಾಡಬೇಕು? ನೂರರಿಂದ. ನೂರು into X is equal to, so ನೂರು ಎಕ್ಸ್ ಆಗುತ್ತೆ. ಅಂದರೆ ನೂರು ಇಂಟು ಬ್ರಾಕೆಟ್ ಒಳಗೆ ಏನಂತ ಬರ್ಕೊಂತೀವಿ ನಾವು? Zero point two three five three five dot dot dot, ಹಾಂ ಹಿಂಗೆ ಬರ್ಕೊತೀವಿ, ಅಥವಾ ಬ್ರಾಕೆಟ್ ಕ್ಲೋಸ್ ಮಾಡ್ತೀವಿ. ಸೊ ಆಗ ನೂರು ಇಂಟು ಎಕ್ಸ್ ನೂರು ಎಕ್ಸ್ ಆಗುತ್ತೆ, is equal to ಎರಡು ಸೊನ್ನೆಗೆ ಎರಡು ಸ್ಥಾನ ಮುಂದಕ್ಕೆ ಹೋಗುತ್ತೆ, ದಶಮಾನ ಬಿಂದು ಇಲ್ಲಿಗಿದ್ದು ಎಲ್ಲಿಗೆ ಹೋಗುತ್ತೆ? ಈ ಇಲ್ಲಿಗಿದ್ದು ಈ ಸ್ಥಾನಕ್ಕೆ ಬರುತ್ತೆ. ಸೊನ್ನೆ ಎರಡು ನೂರರಿಂದ ಗುಣಿಸಿದಾಗ, ನೂರಿಂದ ಇದು ಗುಣಿಸಿದ್ರು ಅಷ್ಟೇ ಬರುತ್ತೆ, ಗುಣಿಸ್ಲಿದ್ರು ಅಷ್ಟೇ ಬರುತ್ತೆ, ಬೇಕಾದ್ರೆ ಗುಣಿಸಿ ನೋಡಿ ಅಷ್ಟೇ ಬರುತ್ತೆ. ಓಕೆ, ಸೊ ಹಾಗಾಗಿ ಎರಡು ಸ್ಥಾನ ಅಂದರೆ ಎರಡು ಮೂರು ಅಂದರೆ ಈ ಪಾಯಿಂಟ್ ಹೋಗ್ಬಿಡುತ್ತೆ, ಇದು ಹೋಗಿ ಇಲ್ಲಿಗೆ ಬರುತ್ತೆ. ಹಾಗಾಗಿ ಎರಡು ಮೂರು, ಓಕೆ, ಪಾಯಿಂಟ್ ಐದು ಮೂರು ಈ ಥರ ಬರ್ತಾ ಹೋಗುತ್ತೆ. ಆಯಿತಾ? ಸೊ ನೆಕ್ಸ್ಟ್ ನಿಮಗೆ ಇದನ್ನು ಸ್ಪ್ಲಿಟ್ ಮಾಡ್ಕೋಬೇಕು. ನಮಗೆ ಎಕ್ಸ್ ಬೆಲೆ ಏನಂತ ತೊಗೊಂಡಿದ್ದೀವಿ? Zero point two three five ಬೇಕು ಅಲ್ವಾ? ನಮಗೆ zero point two three five ಬೇಕು.
ಓಕೆ, ಸೊ ನೆಕ್ಸ್ಟ್ ಭಾಳ ಇಂಪಾರ್ಟೆಂಟ್, ಕರೆಕ್ಟಾಗಿ ನೋಡ್ಕೊಳ್ರಿ. ನಮಗೆ ಯಾವಾಗಲೂ ಎಕ್ಸ್ ಅಲ್ಲಿ ಏನು ಕೊಟ್ಟಿರ್ತಾರೋ ಅದೇ ಬೇಕು. ನಮಗೆ ಇಲ್ಲಿ ಎಕ್ಸ್ ಏನಂತ ಕೊಟ್ಟಿದ್ದಾರೆ? Zero point two three five two two three five three five ಇದೇ ಇದೇ ಇರಬೇಕು. ಎಕ್ಸ್ ಜಾಗದಲ್ಲಿ ಇದೇ ಇರಬೇಕು, ಅಂದರೆ ಈ ಫಾರ್ಮಲ್ಲೇ ಇರಬೇಕು. ಇದು ಬಿಟ್ಟು ಬೇರೆ ಫಾರ್ಮಲ್ಲಿ ಇರಲ್ಲ. ಬೇರೆ ಫಾರ್ಮಲ್ಲಿ ಇದ್ದರೆ ನಾವು ಎಕ್ಸ್ ಅಂತ ತೊಗೊಳಕ್ಕೆ ಬರಲ್ಲ. Is equal to ಈಗ ನಮಗೆ ಆ ಕ್ವಶನ್ ನೂರು ಎಕ್ಸ್ is equal to ಎರಡು ಮೂರು ಪಾಯಿಂಟ್ ಐದು ಮೂರು ಇದೆ. ಇದನ್ನೀಗ ಸ್ಪ್ಲಿಟ್ ಮಾಡಬೇಕು. ಸ್ಪ್ಲಿಟ್ ಮಾಡಿ ಬರ್ಕೊಂಡ್ರೆ ಮಾತ್ರ ಅದು ಎಕ್ಸ್ ವ್ಯಾಲ್ಯೂವನ್ನು ನಮಗೆ ಹಾಕಕ್ಕೆ ಬರುತ್ತೆ. ಓಕೆ ಓಕೆ ಈಗ ಸ್ಪ್ಲಿಟ್ ಮಾಡೋಣ. ಈಗ ಏನಿದೆ ಇದು ನಮಗೆ ಇಪ್ಪತ್ತು ಮೂರು ಅಂದರೆ ಹಾಂ ಇಪ್ಪತ್ತ್ಮೂರು ಪಾಯಿಂಟ್ ಐದು ಮೂರು ಐದು ಮೂರು ಈ ಥರ ಬರ್ತಾ ಹೋಗುತ್ತೆ. ನಮಗೇನು ಬೇಕಾಗಿರೋದು ಝೀರೋ ಪಾಯಿಂಟ್ ಟೂ ತ್ರೀ ಬೇಕು ಅಲ್ವಾ? ಓಕೆ, ಈಗ ನಮಗೇನು ಬೇಕೋ ಅದನ್ನು ಕಳ್ಕೊಬೇಕು. ಇದ್ರಾಗ ಕಳ್ಕೊಂಡು ಏನು ಬೇಕು ನಮಗೆ? Zero point two three five three five ಕಳಿಬೇಕು. ಕಳೆಯೋಣ, ಯಾಕಂದರೆ ನಮಗೆ ಇದನ್ನು ಕಳೆದ್ರೆ ಏನು ಬರ್ತೈತೋ ಅದನ್ನ ಇದಕ್ಕೆ ಅಡಿಷನ್ ಮಾಡಿದ್ರೆ ಸಿಗುತ್ತೆ. ನೋಡ್ರಿ, ಕರೆಕ್ಟಾಗಿ ನೋಡ್ಕೊಳ್ರಿ. ನಮಗೇನು ಬೇಕು? Zero point two three five three five ಬೇಕು. ಅದನ್ನು twenty three point five three five three ಒಳಗೆ ಕಳಿಬೇಕು. ಕಳಿಬೇಕು ಅಂದರೆ ಮೂರಾಗ ಮೂರು ಸೊನ್ನೆ, ಇದು ಮತ್ತು ಫೈವ್ ಬರ್ತೈತಿ, ಸೊನ್ನೆ ಸೊನ್ನೆ ಸೊನ್ನೆ, ಮೂರಾಗ ಐ ಸಾರಿ ಐದ್ರಾಗ ಎರಡು ಹೋದರೆ ಮೂರು ಬರ್ತೈತಿ, ಪಾಯಿಂಟ್ ಟೂ ತ್ರೀ ಬಂತು ನಮಗೆ. ಅರ್ಥ ಆಗೈತಾ? ಅಂದ್ರೆ ನಮಗೆ twenty three point three plus ಅದಕ್ಕೆ zero point two three five three five three five ಕೂಡಿಸಿದ್ರೆ ನಮಗೆ ಮೇಲೆ ಬರುತ್ತೆ ಅಲ್ವಾ? ಹಂಗಾರೆ ನಮಗೆ ಇದು ಏನು ಇಂಪಾರ್ಟೆಂಟ್, ನಮಗೆ ಇದು ಬೇಕು. X is equal to zero point two three five three five ಏನಿರುತ್ತೆ ಇದೇ ಫಾರ್ಮಲ್ಲೇ ಇರಬೇಕು ನಮಗೆ. ಅರ್ಥ ಆಯ್ತಾ? ಸೊ ನಮ್ಗೆ ಇದೇ ಫಾರ್ಮಲ್ಲಿ ಇದ್ರೆ ಮಾತ್ರ ನಾವು ಎಕ್ಸ್ ಆ ಜಾಗದಲ್ಲಿ ಇನ್ಸ್ಟೆಂಟ್ ಆಫ್ ಈ ವ್ಯಾಲ್ಯೂಗೆ ಎಕ್ಸನ್ನು ಅಂತ ಹಾಕ್ಕೋಬೋದು. ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೀನಿ, ಟ್ವೆಂಟಿ ತ್ರೀ ಪಾಯಿಂಟ್ ತ್ರೀ ಅಂತ ಬರ್ಕೊತಿದ್ದೀನಿ. ಯಾಕೆ twenty five twenty three point five three ಬರ್ಕೊಂಡಿದ್ದೀನಿ ಅನ್ನೋದು ಅರ್ಥ ಆಯ್ತಲ್ವಾ? ಇಲ್ಲಿ ಇಲ್ಲಿ ಫೈವ್ ಬದಲಿ ತ್ರೀ ಬರ್ಕೊಂಡಿದ್ದೀನಿ, ಯಾಕಂತ ಕ್ಲಿಯರ್ ಅರ್ಥ ಆಗೈತೆ ಅನ್ಕೊಂಡಿನಿ. ಓಕೆ, ಸೊ ಇಲ್ಲಿ ಏನಾಗುತ್ತಪ್ಪ ಅಂತ ಅಂದರೆ ನಮಗೆ ಈಗ ನಾವು ಈಗ ಇದನ್ನ ಸ್ಪ್ಲಿಟ್ ಮಾಡ್ಬೇಕು. ಹೆಂಗೆ ಸ್ಪ್ಲಿಟ್ ಮಾಡಿದ್ದೀನಿ ಅಂತಂದರೆ, ಹೆಂಗೆ ಮಾಡ್ಕೋಬೇಕು ಅನ್ನೋದಂದ್ರೆ ನಮಗೆ twenty three point five three ಒಳಗೆ ನಮಗೆ ಏನು ಬೇಕು, zero point two three five three five three ಕಳಿಬೇಕು. ಕಳ್ಕಂಡೆ. ಸೊ ಕಳ್ಕೊಂಡ್ರೆ ನನಗೆ ಏನು ಆನ್ಸರ್ ಬರ್ತೈತಿ, ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಬರ್ತೈತಿ, ಹೌದಾ? ಸೊ ಈ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಪಾಯಿಂಟ್ ಮೂರಿಗೆ plus zero point two five ಅಂದರೆ ಇವೆರಡು ಕೂಡಿಸಿದ್ರೆ ಮತ್ತೆ ನನಗೆ ಇದು ಬರ್ತೈತೆ, ಹೌದಿಲ್ಲ? ಇದೆಲ್ಲ ಇಲ್ಲಿರೋದು ಆನ್ಸರ್ ಅಲ್ವಾ? ಸೊ ಹಾಗಾದ್ರೆ ಇದನ್ನ ನಾವು ಏನಂತ ಸ್ಪ್ಲಿಟ್ ಮಾಡ್ಬೋದು, ಇದು ಮತ್ತೆ ಇದು, ಇದು ನೋಡ್ರಿ, ಇದನ್ನು ಇದನ್ನ ಸ್ಪ್ಲಿಟ್ ಮಾಡಿದ್ದೀನಿ ಅಷ್ಟೇ. ಅರ್ಥ ಆಗೈತಾ? ನನಗಿದು ಇದೆ, ಇದನ್ನ ಹೆಂಗೆ ಸ್ಪ್ಲಿಟ್ ಮಾಡ್ಬೇಕು ಅನ್ನೋದು ಗೊತ್ತಾಯ್ತು. ಇದು ಮತ್ತೆ ಇದನ್ನು ಕೂಡಿಸಿದ್ರೆ, ಇದನ್ನು ಒಂದ್ ಸೆಕೆಂಡ್ ಇವೆರಡನ್ನ ಕೂಡಿಸಿದ್ರೆ ಯಾವ್ಯಾವು ಅಂತ ಕರೆಕ್ಟಾಗಿ ನೋಡ್ಕೊಳ್ರಿ. ಸೊ ಇವೆರಡನ್ನ ಕೂಡಿಸಿದ್ರೆ ನನಗೆ ಇದು ಸಿಗುತ್ತೆ. ಅರ್ಥ ಆಗೈತಾ? ಹಂಗಾರೆ ಇವೆರಡನ್ನು ಕೂಡಿಸಿದ್ರೆ ಇದು ಸಿಗುತ್ತೆ. ಅಂದ್ರೆ ಇದನ್ನ ಹೆಂಗೆ ಸ್ಪ್ಲಿಟ್ ಮಾಡ್ಕೋಬೋದು, twenty three point three plus zero point two three five three five ಅಂತ ಬರ್ಕೋಣ. ಓಕೆ ಓಕೆ ಅರ್ಥ ಆಯ್ತಲ್ಲ? Twenty three point three plus zero point two three five. Okay, ಈ ಥರ ಸ್ಪ್ಲಿಟ್ ಮಾಡ್ಕೊಂಡ್ವಿ. ಈಗ ನಾವೇನು ಮಾಡ್ಬೋದು, ಈ ಜಾಗಕ್ಕೆ ಎಕ್ಸ್ ಅಂತ ಹಾಕ್ಕೊಂತೀವಿ. So twenty three point three plus x ಅಲ್ವಾ? ಇಲ್ಲೇನಂತ ಇರುತ್ತೆ, ಇಲ್ಲಿ ನೂರು x. Okay, so plus x ಈ ಕಡೆ ಬಂದರೆ ಮೈನಸ್ ಆಗುತ್ತೆ. ನೂರು x minus x is equal to twenty three point three ಆಗುತ್ತೆ ಅಲ್ವಾ? ಸೊ ನೆಕ್ಸ್ಟ್, ಸೊ ಅವಾಗ ಎಷ್ಟಾಗುತ್ತೆ, ನೂರಾಗ ಒಂದೇ ಎಕ್ಸ್ ಹೋದ್ರೆ ಎಷ್ಟು ಉಳಿತೈತಿ ನಮಗೆ, ತೊಂಬತ್ತೊಂಬತ್ತು x is equal to twenty three point three ಉಳಿತೈತಿ. ಓಕೆ, ಸೊ ಈಗ ನಮಗೆ ಎಕ್ಸ್ ಅಷ್ಟೇ ಬೇಕು, ಎಕ್ಸ್ ಇಲ್ಲೇ ಇಟ್ಕೊಳ್ಳೋಣ. Twenty three point three divided by ninety nine. Okay, ಈಗ ನೆಕ್ಸ್ಟ್ ಸಮಸ್ಯೆ ಬರುತ್ತೆ. ಏನು ಸಮಸ್ಯೆ ಅಂದರೆ, ಮಿಸ್ ಇಲ್ಲಿ ದಶಮಾನ ಬಿಂದು ಇದೆ, ಇಲ್ಲಿ ದಶಮಾನ ಬಿಂದು ಇಲ್ಲ. ಈಗ ಹೆಂಗೆ ಮಾಡಬೇಕು, ಈ ಪಾಯಿಂಟನ್ನು ತೆಗಿಬೇಕು. ಅಂದರೆ ದಶಮಾನ ಬಿಂದು ಹೋಗ್ಬೇಕು ಅಂದರೆ ಎಷ್ಟು ಸ್ಥಾನಕ್ಕೆ ಹೋದ್ರೂ ಸಾಕು ನಮಗೆ, ಒಂದೇ ಒಂದು ಸ್ಥಾನ. ಯಾಕಂದರೆ ಒಂದು ಸ್ಥಾನ ಆಗಿ ಮೇಲೆ ಪಾಯಿಂಟ್ ಈ ಕಡೆ ಬಂತು ಅಂದರೆ ನಮಗೆ ಇಲ್ಲಿ ಪೂರ್ಣ ಸಂಖ್ಯೆ ಸಿಗುತ್ತಲ್ವಾ. ಈ ಪಾಯಿಂಟ್ ಹೋಗಿ ಇಲ್ಲಿಗೆ ಬಂದು, ಇಲ್ಲಿಂದ ಬಂದರೆ ನಮಗೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಮುಂದೆ ಝೀರೋ ಇರ್ತೈತಿ, ನಡೀತೈತಿ. ಸೊ ಹಾಗಾಗಿ ಒಂದು ದಶಮಾನ ಬಿಂದು ಮುಂದಕ್ಕೆ ಹೋಗ್ಬೇಕಂದ್ರೆ ಎಷ್ಟರಿಂದ ಗುಣಿಸ್ಬೇಕು ನಾವು, ನ್ಯೂಮರೇಟರ್ ಅಂಡ್ ಡಿನಾಮಿನೇಟರ್ ಅಂದರೆ ಛೇದ ಮತ್ತು ಅಂಶವನ್ನ, ಅಂದರೆ ಮೇಲೇನೂ ಹತ್ತು, ಯಾಕಂದ್ರೆ ಒಂದು ದಶಮಾನಕ್ಕೆ ಒಂದು ಸೊನ್ನೆ, ಒಂದು ಸೊನ್ನೆ ಅಂದರೆ ಹತ್ತು, ಕೆಳಗನು ಹತ್ತು ಇಂಟು ಹತ್ತರಿಂದ, ಯಾಕಂದ್ರೆ ಮೇಲಷ್ಟೇ ಗುಣಿಸಿದ್ರೆ ಅದ್ರ ಬೆಲೆ ವೇರಿಯೇಷನ್ ಆಗುತ್ತೆ, ಅಂದ್ರೆ ಅದ್ರ ಬೆಲೆ ಏನಾಗುತ್ತೆ, ವ್ಯತ್ಯಾಸ ಆಗುತ್ತೆ, ಬೇರೆನೇ ಬರುತ್ತೆ. ಹಾಗಾಗಿ ಮೇಲೇನೂ ಹತ್ತು ಗುಣಿಸಿದ್ರೆ ಕೆಳಗೇನೂ ಹತ್ತೇ ಗುಣಿಸ್ಬೇಕು, ಅರ್ಥ ಆಯ್ತಾ? ಸೊ ನಾವು ಒಂದು ಸೊನ್ನೆಯಿಂದ ಮಲ್ಟಿಪ್ಲಿಕೇಶನ್ ಅಂದ್ರೆ ಹತ್ತರಿಂದ ಗುಣಾಕಾರ ಮಾಡಿದ್ರೆ ಒಂದು ದಶಮಾನ ಬಿಂದು ಮುಂದಕ್ಕೆ ಹೋಗುತ್ತೆ, ಮುಂದಕ್ಕೆ ಹೋಗುತ್ತೆ ಅಂದ್ರೆ ಇನ್ನೂರ ಮೂವತ್ತ್ ಮೂರು ಆಗುತ್ತೆ. ಅಂದ್ರೆ ಇಲ್ಲಿದ್ದು ಇಲ್ಲಿಗೆ ಬರುತ್ತೆ ಅಲ್ವಾ? ಸೊ ಹಾಗಾದ್ರೆ ಇಲ್ಲಿಗೆ ಯಾವುದೇ ದಶಮಾನ ಬಿಂದು ಇಲ್ಲ, ಹಾಗಾಗಿ ಇದು ಗುಣಿಸಿದ್ರೆ ಏನಾಗುತ್ತೆ, ತೊಂಬತ್ತೊಂಬತ್ತು ಇಂಟು ಹತ್ತರಿಂದ ಗುಣಿಸಿದ್ರೆ ಒಂಬೈನೂರ ತೊಂಬತ್ತಾಗುತ್ತೆ. ಅರ್ಥ ಆಯ್ತಾ? ಒಂದು ತೊಂಬತ್ತೊಂಬತ್ತಲೆ ತೊಂಬತ್ತೊಂಬತ್ತು, ಒಂದು ಸೊನ್ನೆಗೆ ಒಂದು ಸೊನ್ನೆ. ಅರ್ಥ ಆಯ್ತಾ? ಆನ್ಸರ್ ಎಷ್ಟು ಬರುತ್ತೆ ಈ ಪಡಿತೇನೆ ಭಾಗಾಕಾರ. ಓಕೆ, ಸೊ ಈಗ ನೋಡ್ರಿ, ಇದನ್ನ ಭಾಗಾಕಾರ ಮಾಡಕ್ ಬರಲ್ಲ, ಯಾಕಂದ್ರೆ ಇಲ್ಲಿ ಮೂರಿದೆ ಕೊನೆಯಲ್ಲಿ. ಓಕೆ, ಇದು ಟೇಬಲಲ್ಲಿ ಮೂರು ಟೇಬಲಲ್ಲಿ ಹೋಗಲ್ಲ, ಇದು ಹೋಗಲ್ಲ, ಸೊ ಇದು ಡಿವೈಡ್ ಆಗಲ್ಲ. ಅರ್ಥ ಆಗೈತಾ? ಸೊ ಹಾಗಾಗಿ ಪಿ ಬೈ ಕ್ಯೂ ರೂಪದಲ್ಲಿ ಅಂತ ಅಂದ್ರೆ ಯಾವುದಪ್ಪ ಅಂದ್ರೆ ಇನ್ನೂರ ಮೂವತ್ತ್ಮೂರು ಡಿವೈಡೆಡ್ ಬೈ ಒಂಬೈನೂರ ತೊಂಬತ್ತು. Okay, so thank you for supporting me, thank you for watching my video. Please subscribe my channel for supporting me. Thank you for watching my video. Thank you for supporting me. Please subscribe my channel.